ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ಗೌತಮಿ ಶೆಟ್ಟಿ. ಇದೀಗ ಹೆಡ್ಲೈನ್ಸ್. ಪ್ರಗತಿಪರ ಯೋಚನೆಗೆ ಅಡಿಯಾಯಿತು ಆಳ್ವರ ಚಿಂತನೆ, ಉದ್ಯೋಗಾಕಾಂಕ್ಷಿಗಳಿಗೆ ಉತ್ತಮ ಸ್ಪಂದನೆ, ವಿಶೇಷ ಚೇತನರಿಗೂ ಲಭಿಸಿತು ಉದ್ಯೋಗ ಮನ್ನಣೆ. ನೋಡುಗರ ಕಣ್ತಣಿಸುವ ಸುಂದರ ನೋಟ, ಸಮುದ್ರ ಮಧ್ಯೆ ನಡೆಯಿತು ಸರ್ಫಿಂಗ್ನ ಆಟ, ರಾಷ್ಟ್ರಮಟ್ಟದ ನೀರಿನಾಟಕ್ಕೆ ಸಾಕ್ಷಿಯಾಯಿತು ಕಡಲತಟ. ಪ್ಲಾಸ್ಟಿಕ್ ಮುಕ್ತಿಗೆ ವಿಶಿಷ್ಟ ಯೋಜನೆ, ಇವರಿಂದ ವಿವಿಧ ರೀತಿಯ ಬ್ಯಾಗ್ ರಚನೆ, ಈ ರೀತಿ ನೀಡುತ್ತಿದ್ದಾರೆ ಪರಿಸರ ಕಾಳಜಿಯ ಸೂಚನೆ. ಕಾರ್ಕಳದ ಗಣಿತ್ ನಗರದ ಜ್ಞಾನಸುಧಾ ಕಾಲೇಜಿನ ಆವರಣದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾಕ್ಟರ್ ಎಂ ಮೋಹನ್ ಆಳ್ವಾ ಅವರಿಗೆ ಸವ್ಯಸಾಚಿ ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ, ಎಲ್ಲ ಧರ್ಮಗಳನ್ನು ಪ್ರೀತಿಸುವ ಮನಸ್ಸು ಮೋಹನ್ ಆಳ್ವರದ್ದಾಗಿದೆ. ಪ್ರಾಪಂಚಿಕ ಸಾಂಸ್ಕೃತಿಕ ರಾಷ್ಟ್ರೀಯತೆಯನ್ನು ಬೆಳೆಸುವ ಮೋಹನ್ ಆಳ್ವರು ವಿದ್ಯಾರ್ಥಿಗಳಲ್ಲೂ ಕೂಡ ಸರ್ವಧರ್ಮದ ಮೇಲೆ ಪ್ರೀತಿಯನ್ನು ಬೆಳೆಸಿದ್ದಾರೆ ಎಂದರು.
ಯಾವ ಎಲ್ಲ ಧರ್ಮಕ್ಕೂ ಸರಿಯಾಗಿ ಗೌರವ ಕೊಡ್ತಕ್ಕಂಥವ್ರು. ರಾಷ್ಟ್ರೀಯತೆಯ ಬಗ್ಗೆ ಅದು ಸ್ವಾತಂತ್ರ್ಯ ದಿನ ಇರ್ಬೋದು ಅಥವಾ ರಿಪಬ್ಲಿಕ್ ಡೇ ಇರ್ಬೋದು, ಯಾವುದಿದ್ರೂ ಕೂಡ ಅದನ್ನು ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ಆಚರಿಸ್ತಾರೆ. ಯಾಕೆಂದರೆ ಮಕ್ಕಳಲ್ಲಿ ಜಾಗೃತಿ ಮೂಡಬೇಕು, ದೇಶಭಕ್ತಿ ಮೂಡಬೇಕು ಅನ್ನೋ ಒಂದು ಭಾವನೆ ಅವರಲ್ಲಿದೆ. ಆ ದೇಶಭಕ್ತಿಯ ಉತ್ಸಾಹ ಬಹಳ ಅಪರೂಪವಾದಂಥದ್ದು.
ಕಾರ್ಯಕ್ರಮದಲ್ಲಿ ಸವ್ಯಸಾಚಿ ಡಾಕ್ಟರ್ ಎಂ ಮೋಹನ್ ಆಳ್ವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಸಮಾರಂಭದಲ್ಲಿ ನಿಟ್ಟೆ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಎನ್ ವಿನಯ್ ಹೆಗ್ಡೆ, ಸ್ಕೌಟ್ಸ್ ಗೈಡ್ಸ್ ರಾಜ್ಯ ಆಯುಕ್ತ ಪಿಜಿಆರ್ ಸಿಂಧ್ಯಾ, ಕಾರ್ಕಳದ ಶಾಸಕ ವಿ ಸುನಿಲ್ ಕುಮಾರ್ ಉಪಸ್ಥಿತರಿದ್ದರು. ಮಂಗಳೂರು ವಿಶ್ವವಿದ್ಯಾಲಯದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಫಲಿತಾಂಶ ಪ್ರಕಟಗೊಂಡಿದ್ದು, ಆಳ್ವಾಸ್ ಕಾಲೇಜಿನ ಪದವಿ, ಸ್ನಾತಕೋತ್ತರ, ಬಿಎಡ್ ಹಾಗೂ ಬಿಪೆಡ್ ವಿಭಾಗಗಳಿಂದ ಒಟ್ಟು ಕಾಲೇಜಿಗೆ ಇಪ್ಪತ್ನಾಲ್ಕು ರ್ಯಾಂಕ್ ಲಭಿಸಿದೆ. ಸ್ನಾತಕೋತ್ತರ ವಿಭಾಗಗಳಲ್ಲಿ ಎಂಎ ಇಂಗ್ಲಿಷ್ ವಿಭಾಗದಲ್ಲಿ ಅಫ್ರಾ ಮೊಹಮ್ಮದ್ ಇರ್ಫಾನ್, ಎಂಎಸ್ಸಿ ಮನಃಶಾಸ್ತ್ರ ವಿಭಾಗದಲ್ಲಿ ಅನುಶ್ರೀ, ಎಂಎಸ್ಸಿ ಅನ್ವಯಿಕ ರಸಾಯನಶಾಸ್ತ್ರ ವಿಭಾಗದಲ್ಲಿ ಆಶ್ರಯ್, ಎಂಎಸ್ಸಿ ಆಹಾರ ವಿಜ್ಞಾನದಲ್ಲಿ ಯಶಸ್ವಿ ಪ್ರಥಮ ರ್ಯಾಂಕ್ ಪಡೆದಿದ್ದಾರೆ.
ರ್ಯಾಂಕ್ ವಿಜೇತ ವಿದ್ಯಾರ್ಥಿಗಳನ್ನ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ ಅಭಿನಂದಿಸಿದ್ದಾರೆ.
ಒಟ್ಟು ನಾವು ತುಲನೆ ಮಾಡಿದರೆ ಪ್ರಥಮ ರ್ಯಾಂಕ್ಗಳು ಎರಡು, ದ್ವಿತೀಯ ರ್ಯಾಂಕ್ಗಳು ಮೂರು, ಮೂರನೇ ರ್ಯಾಂಕು ಒಂದು ಮತ್ತು ನಾಲ್ಕನೇ ರ್ಯಾಂಕ್ ಒಂದು, ಐದನೇ ರ್ಯಾಂಕ್ ಒಂದು, ಆರನೇ ರ್ಯಾಂಕ್ ಒಂದು, ಏಳನೇ ರ್ಯಾಂಕ್ ಎರಡು, ಎಂಟನೇ ರ್ಯಾಂಕು ಎರಡು. ಇದು ಪದವಿ ಡಿಗ್ರಿಯಲ್ಲಿ ಮಾಡಿದೆ. ಸ್ನಾತಕೋತ್ತರದಲ್ಲಿ ಪದವಿ ರ್ಯಾಂಕ್ ಪ್ರಥಮ ರ್ಯಾಂಕು ನಾಲ್ಕು ಬಂದದ್ದು. ಇದೆಲ್ಲವೂ ನಮಗೆ ಭಾಳ ಸಂತೋಷವನ್ನು ಕೊಟ್ಟಿದೆ. ಇದಕ್ಕಾಗಿ ಡಾಕ್ಟರ್ ಕುರಿಯನ್ ಮತ್ತು ಬಿ ಎ ದೈಹಿಕ ಶಿಕ್ಷಣ ಕಾಲೇಜಿನ ಪ್ರಾಂಶುಪಾಲ ಮಧುವರವರಿಗೆ ಮತ್ತು ಬಿ ಎಡ್ ಕಾಲೇಜಿನ ಪ್ರಾಂಶುಪಾಲರಾದಂಥ ಡಾಕ್ಟರ್ ಶಂಕರಮೂರ್ತಿಯವರಿಗೆ ಮತ್ತು ಅಲ್ಲಿ ಕಲಿಸುವ ಎಲ್ಲ ಶಿಕ್ಷಕರಿಗೆ, ಸಾಧನೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ, ಅವರ ಪಾಲಕರಿಗೆ ನಾನು ಹೃತ್ಪೂರ್ವಕವಾಗಿ ವಂದಿಸ್ತಾ ಇದ್ದೇನೆ, ಕೃತಜ್ಞತೆಯನ್ನು ಕೊಡ್ತಾ ಇದ್ದೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ಆಳ್ವಾಸ್ ಶಿಕ್ಷಣ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಶಂಕರ್ ಮೂರ್ತಿ, ಆಳ್ವಾಸ್ ದೈಹಿಕ ಶಿಕ್ಷಣ ಕಾಲೇಜಿನ ಪ್ರಾಂಶುಪಾಲ ಮಧು ಪಾಲ್ಗೊಂಡಿದ್ದರು. ಆಳ್ವಾಸ್ ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ಫ್ಯಾಷನ್ ಡಿಸೈನಿಂಗ್ ವಿಭಾಗದ ವತಿಯಿಂದ ಆಳ್ವಾಸ್ ಎಲೇಶಿಯಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ, ಈಗಿನ ಕಾಲದಲ್ಲಿ ಎಲ್ಲರಿಗೂ ವಿಭಿನ್ನ ಶೈಲಿಯಲ್ಲಿ ಕಾಣಬೇಕು ಎನ್ನುವ ಹುಮ್ಮಸ್ಸು ಇರುತ್ತದೆ. ನೀವು ನಿಮ್ಮದೇ ಶೈಲಿಯನ್ನು ಅನುಸರಿಸಿ, ಇನ್ನೊಬ್ಬರನ್ನ ನಕಲಿಸಬೇಡಿ. ನಿಮ್ಮದೇ ಆದ ಚಿಂತನೆ ನಿಮ್ಮ ಸೃಜನಶೀಲತೆಯನ್ನು ಗುರುತಿಸುವಂತೆ ಮಾಡುತ್ತದೆ ಎಂದರು.
Today, the entire world, nobody wants to look bad. Everybody wants to look good. They have their own style. Some people like plain clothes, some people like um, glittering clothes. But end of the day, there is style of their own. Definitely, there is a thought behind that. There is creativeness behind that. And I would want children to work on this and keep your eyes open and come out with your own style forms. You don't have to copy things.
ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲ doctor Kurian, B S C fashion designing ವಿಭಾಗದ ಮುಖ್ಯಸ್ಥೆ ಸವಿತಾ ಕುಮಾರಿ ಉಪಸ್ಥಿತರಿದ್ದರು. ಆಳ್ವಾಸ್ ಪದವಿ ಕಾಲೇಜಿನ ವಿಜುವಲ್ ಆರ್ಟ್ಸ್ ವಿಭಾಗದ ವತಿಯಿಂದ ಆರ್ಟ್ ಎಕ್ಸ್ಪೋ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಚಿತ್ರಕಲೆಗಳು, ಶಿಲ್ಪ ಆಕೃತಿಗಳು, ವಾಲ್ ಡಿಸೈನ್ಸ್, ಪೋಸ್ಟರ್ ಡಿಸೈನ್ಸ್, ಜಾಹೀರಾತು ಪ್ರದರ್ಶನ ನಡೆಯಿತು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ ಪ್ರದರ್ಶನವನ್ನು ನೋಡಿ ವಿದ್ಯಾರ್ಥಿಗಳನ್ನು ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಚಿತ್ರಕಲಾವಿದ ಪುರುಷೋತ್ತಮ ಅಡ್ವೆ, ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ, ಮಾನವಿಕ ವಿಭಾಗದ ಮುಖ್ಯಸ್ಥೆ ಸಂಧ್ಯಾ ಕೆಎಸ್ ಉಪಸ್ಥಿತರಿದ್ದರು.
ಆಳ್ವಾಸ್ ಕಾಲೇಜಿನ ಡಾಕ್ಟರ್ ಶಿವರಾಮ ಕಾರಂತ ವೇದಿಕೆಯಲ್ಲಿ ಮಾನವಿಕ ವಿಭಾಗದ ವತಿಯಿಂದ ವಿಶ್ವ ಪರಿಸರ ದಿನದ ಪ್ರಯುಕ್ತ ಅರಣ್ಯ ಹಾಗೂ ವನ್ಯಜೀವಿ ಸಂರಕ್ಷಣೆ ಕುರಿತು ಅತಿಥಿ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಉಡುಪಿ ಜಿಲ್ಲೆಯ ಅರಣ್ಯ ಇಲಾಖೆಯ ಅಧಿಕಾರಿ ಕೃಷ್ಣಮೂರ್ತಿ ಮಾತನಾಡಿ, ಪರಿಸರ ಸಂರಕ್ಷಣೆ ಬರೀ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರ ಜವಾಬ್ದಾರಿಯಲ್ಲ, ಪ್ರತಿಯೊಬ್ಬರ ಜವಾಬ್ದಾರಿ ಕೂಡ ಹೌದು. ಬರೀ ಒಂದು ದಿನಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ತೋರಿಕೆಗೆ ಗಿಡ ನೆಡುವ ಬದಲು ಅದನ್ನು ಪ್ರೀತಿಯಿಂದ ಕಾಳಜಿ ಮಾಡಿದರೆ ಮುಂದೊಂದು ದಿನ ಒಳ್ಳೆ ಫಲ ಕೊಡುತ್ತದೆ ಎಂದರು.
ಗಿಡ ನೆಡುವಿಕೆ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದರೆ ಮಾತ್ರ ಗಿಡ ನೆಡೋದಲ್ಲ. ನಾವು ಪ್ರತಿ ವರ್ಷ ನಮ್ಮಲ್ಲಿ ನೂರ ನಲ್ವತ್ತು ಕೋಟಿ ಜನ ಇದ್ದೇವೆ. ನೂರ ನಲ್ವತ್ತು ಕೋಟಿ ಜನಕ್ಕೆ ನಾವು ಮನೆಗೆ ಒಂದು ಗಿಡ ನೆಟ್ಟರು ಸಾಕಾಗ್ತದೆ. ಇವತ್ತು ಆ ಕೆಲಸನ ಮಾಡೋದಿಲ್ಲ. ಇವತ್ತು ನೆಟ್ಟ ಇವತ್ತು ಪರಿಸರ ಉತ್ಸವನ, ಪರಿಸರ ದಿನಾಚರಣೆಯ, ವಿಶ್ವ ಪರಿಸರ ದಿನಾಚ ಹಾ ವಿಶ್ವ ಪರಿಸರ ದಿನಾಚರಣೆಗೆ ನಮಗೊಂದು ಏನು ಬೇಕು, ಆ ಸ್ಟೇಟಸ್ ಬೇಕು, ಮೊಬೈಲ್ಗೆ ಹಾಕ್ಲಿಕ್ಕೆ ಒಂದು ಫೋಟೋ ಬೇಕು. ಅದೊಂದು ಫೋಟೋ ತೆಗೊಳ್ಳೋದು, ಮತ್ತೆ ಮರುದಿನ ಅದಕ್ಕೆ ಅದ್ರ ಬಗ್ಗೆ ನಾವು ಅದು ಅಲ್ಲೇ ಒಣಗ್ತಾ ಇದ್ರು ಅದಕ್ಕೆ ನೀರು ಹಾಕೋದಿಲ್ಲ. ಆ ಪರಿಪಾಠವನ್ನು ಬಿಡಬೇಕು. ನಾವು ಆ ಗಿಡಗಳನ್ನು ನೆಡ್ತಾ ಹೋದರೆ, ನೆಟ್ಟರೆ ಅದು ಒಂದು ಗಿಡನೇ ನಾವು ಪೋಷಣೆ ಮಾಡಿದರೆ ಅದು ನೂರು ವರ್ಷ ನಮಗೆ ನೆರಳು, ಗಾಳಿ ಮ್, ಕೊಡ್ತದೆ ಅಂತ ಹೇಳ್ಬೋದು.
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಫಲಿತಾಂಶ ಜೂನ್ ನಾಲ್ಕರಂದು ಪ್ರಕಟಗೊಂಡಿದ್ದು, ಎನ್ಡಿಎ ಮೈತ್ರಿಕೂಟವು ಬಹುಮತಗಳನ್ನು ಪಡೆದಿದೆ. ಭಾನುವಾರ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಇವರಿಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿ ಭವನದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಿದರು. ಈ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗೆ ಎಪ್ಪತ್ತೊಂದು ಸಂಪುಟ ಹಾಗೂ ರಾಜ್ಯ ಖಾತೆ ಸಚಿವರು ಕೂಡ ಪ್ರಮಾಣವಚನ ಸ್ವೀಕರಿಸಿದರು. ಇದರಲ್ಲಿ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಪ್ರಹ್ಲಾದ್ ಜೋಶಿ ಸೇರಿದಂತೆ ಐವರು ಕರ್ನಾಟಕ ರಾಜ್ಯದ ಸಂಸದರಿದ್ದಾರೆ. ಬಹುನಿರೀಕ್ಷಿತ ಎರಡು ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯು ಜೂನ್ ಒಂದರಂದು ಆರಂಭಗೊಂಡಿದ್ದು, ಅಮೆರಿಕದಲ್ಲಿ ಒಟ್ಟು ಮೂರು ಕ್ರೀಡಾಂಗಣ ಹಾಗೂ ವೆಸ್ಟ್ ಇಂಡೀಸ್ನಲ್ಲಿ ಒಟ್ಟು ಆರು ಕ್ರೀಡಾಂಗಣಗಳಲ್ಲಿ ಪಂದ್ಯಗಳು ನಡೆಯುತ್ತಿವೆ. ಇಪ್ಪತ್ತು ತಂಡಗಳ ಪೈಕಿ ಹತ್ತು ತಂಡಗಳು ಯುಎಸ್ಎನಲ್ಲಿ ತಮ್ಮ ತಮ್ಮ ಮೊದಲ ಪಂದ್ಯವನ್ನು ಆಡಲಿವೆ. ಹದಿನಾರು ಪಂದ್ಯಗಳು ಲಾಡರ್ ಹಿಲ್, ದಲ್ಲಾಸ್ ಮತ್ತು ನ್ಯೂಯಾರ್ಕ್ನಲ್ಲಿ ನಡೆಯಲಿವೆ.
ನಲವತ್ತೊಂದು ಪಂದ್ಯಗಳನ್ನು ಕೆರೆಬಿಯನ್ನ ಆರು ವಿಭಿನ್ನ ದ್ವೀಪಗಳಲ್ಲಿ ಆಡಿಸಲಾಗುತ್ತಿದೆ. ಸೆಮಿಫೈನಲ್ಗಳು ಟ್ರಿನಿಡಾಡ್ ಮತ್ತು ಟೊಬಾಗೊ ಮತ್ತು ಗಯಾನದಲ್ಲಿ ನಡೆಯಲಿದ್ದು, ಫೈನಲ್ ಪಂದ್ಯ ಜೂನ್ ಇಪ್ಪತ್ತೊಂಬತ್ತರಂದು ಬಾರ್ಬಡೋಸ್ನಲ್ಲಿ ನಿಗದಿಯಾಗಿದೆ. ಟೂರ್ನಿಯಲ್ಲಿ ಐದು ತಂಡಗಳನ್ನು ಒಳಗೊಂಡಿರುವ ನಾಲ್ಕು ಗುಂಪುಗಳಾಗಿ ವಿಂಗಡಿಸಲಾಗಿದ್ದು, ಪ್ರತಿ ಗುಂಪಿನಿಂದ ಅಗ್ರ ಎರಡು ತಂಡಗಳು ಸೂಪರ್ ಸಿಕ್ಸ್ ಹಂತಕ್ಕೆ ತಲುಪಲಿವೆ. ಎ ಗುಂಪಿನಲ್ಲಿರುವ ಭಾರತ, ಪಾಕಿಸ್ತಾನ, ಐರ್ಲೆಂಡ್, ಕೆನಡಾ ತಂಡವನ್ನು ಎದುರಿಸಲಿದೆ. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಎತ್ತ ನೋಡಿದರತ್ತ ಜನಸಂದಣಿ. ಬೇರೆ ಬೇರೆ ಊರು ರಾಜ್ಯಗಳಿಂದ ಬಂದ ಜನ ಯಾವುದೋ ಭರವಸೆಯ ಬೆಳಕಿನ ಹುಡುಕಾಟದಲ್ಲಿದ್ದರು. ಇನ್ನು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನವಂತೂ ಬಂದವರಿಗೆಲ್ಲ ಅವರ ಆಸೆ ಕನಸುಗಳಿಗೆ ನೆರವಾಗುವ ಬೃಹತ್ ಉದ್ಯೋಗ ಮೇಳ ಆಳ್ವಾಸ್ ಪ್ರಗತಿಯನ್ನು ಆಯೋಜಿಸಿತ್ತು. ಹೇಗಿತ್ತು ಈ ಮೇಳ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ತನ್ನ ವಿನೂತನ ವಿಶಿಷ್ಟ ಯೋಜನೆ ಯೋಚನೆಗಳಿಂದ ಎಲ್ಲರಿಗೂ ಚಿರಪರಿಚಿತ. ಇಲ್ಲಿ ನಡೆಸುವ ಆಳ್ವಾಸ್ ನುಡಿಸಿರಿ, ಜಾಂಬೂರಿ, ವಿರಾಸತ್, ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಕ್ರೀಡಾ ಚಟುವಟಿಕೆಗಳು ಇದಕ್ಕೆಲ್ಲ ನಿದರ್ಶನ. ಇದೆಲ್ಲದರ ಜೊತೆಗೆ ಇದೇ ಸಾಲಿಗೆ ಸೇರುವುದು ಈ ಸಂಸ್ಥೆ ನಡೆಸುತ್ತಾ ಬಂದಿರುವ ಬೃಹತ್ ಉದ್ಯೋಗ ಮೇಳ ಆಳ್ವಾಸ್ ಪ್ರಗತಿ. ಈ ಬಾರಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ ಹದಿನಾಲ್ಕನೇ ಆವೃತ್ತಿಯ ಉದ್ಯೋಗ ಮೇಳ ನಡೆದಿದ್ದು, ಸುಮಾರು ಇನ್ನೂರ ಐವತ್ತೆಂಟು ಕಂಪನಿಗಳು ಈ ಮೇಳದಲ್ಲಿ ಭಾಗವಹಿಸಿತ್ತು. ಈ ಮೇಳವು ಎರಡು ದಿನ ನಡೆದಿದ್ದು, ಒಟ್ಟು ಹದಿನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ಅಭ್ಯರ್ಥಿಗಳು ಈ ಉದ್ಯೋಗ ಮೇಳದ ಪ್ರಯೋಜನವನ್ನ ಪಡೆದುಕೊಂಡಿದ್ದಾರೆ. ಇನ್ನು ಇಲ್ಲಿ ವಿವಿಧ ರೀತಿಯ ಕಂಪನಿಗಳು ಭಾಗವಹಿಸಿದ್ದು, ಎಲ್ಲ ರೀತಿಯ ವಿದ್ಯಾರ್ಥಿ ಮತ್ತು ಉದ್ಯೋಗಾಕಾಂಕ್ಷಿಗಳಿಗೆ ಸಹಕಾರಿಯಾಗುವಂತಿತ್ತು. I T, I T E S, ಉತ್ಪಾದನೆ, ಬಿಎಫ್ಎಸ್ಐ, ಮಾರಾಟ ಮತ್ತು ಚಿಲ್ಲರೆ, ಹಾಸ್ಪಿಟಾಲಿಟಿ, ಟೆಲಿಕಾಂ, ಆರೋಗ್ಯ, ಮಾಧ್ಯಮ, ನಿರ್ಮಾಣ, ಶಿಕ್ಷಣ ಮತ್ತು ಎನ್ಜಿಒಗಳಂತಹ ಪ್ರಮುಖ ವಲಯಗಳನ್ನು ಪ್ರತಿನಿಧಿಸುವ ಉನ್ನತ ನೇಮಕಾತಿದಾರರು ಮೇಳದಲ್ಲಿ ಭಾಗವಹಿಸಿದ್ದರು. ವೈದ್ಯಕೀಯ ಮತ್ತು ಪ್ಯಾರಾಮೆಡಿಕಲ್, ಇಂಜಿನಿಯರಿಂಗ್, ಕಲೆ, ವಾಣಿಜ್ಯ ಮತ್ತು ನಿರ್ವಹಣೆ, ವಿಜ್ಞಾನ, ನರ್ಸಿಂಗ್ ಜೊತೆಗೆ ಐಟಿಐ, ಡಿಪ್ಲೊಮಾ, ಪಿಯುಸಿ ಮತ್ತು ಎಸ್ಎಸ್ಎಲ್ಸಿ ಮತ್ತು ಇತರ ಅರ್ಹ ಪದವೀಧರರು ಹಾಗೂ ಸ್ನಾತಕೋತ್ತರ ಪದವೀಧರರಿಗೆ ಹೆಚ್ಚಿನ ಅವಕಾಶಗಳಿತ್ತು. ಇನ್ನು ಇಲ್ಲಿ ಭಾಗವಹಿಸಿದವರಿಗೆ ಅವರ ವಿದ್ಯಾರ್ಹತೆಯ ಆಧಾರದ ಮೇಲೆ ಕಲರ್ ಕೋಡಿಂಗ್ ಮಾಡಲಾಗಿತ್ತು. ಇದರಿಂದ ಅಭ್ಯರ್ಥಿಗಳಿಗೆ ಯಾವ ಕೊಠಡಿಗೆ ಸಂದರ್ಶನಕ್ಕೆ ತೆರಳಬೇಕೆಂದು ಸ್ವಯಂ ಸೇವಕರು ಹೇಳುತ್ತಿದ್ದರು. ಇದರ ಜೊತೆಗೆ ಈ ಉದ್ಯೋಗ ಮೇಳದ ಸಂಪೂರ್ಣ ವಿವರವನ್ನ ಹೊಂದಿರುವ ಕೈಪಿಡಿಯನ್ನ ಉದ್ಯೋಗಾಕಾಂಕ್ಷಿಗಳಿಗೆ ನೀಡಿ ಅವರಿಗೆ ಗೊಂದಲ ಬರದಂತೆ ವ್ಯವಸ್ಥೆ ಮಾಡಲಾಗಿತ್ತು.
ಬೆಂಗಳೂರಿನ ಸರಕಾರಿ S K S J Technology Institute of Engineering ಕಾಲೇಜಿನ ನಲವತ್ಮೂರು ವಿದ್ಯಾರ್ಥಿಗಳಿಗೆ ವಿಶೇಷ ಆದ್ಯತೆಯ ಮೇರೆಗೆ ಆಳ್ವಾಸ್ ಸಂಸ್ಥೆಯ ವತಿಯಿಂದ ಉಚಿತ ವಾಹನ ಹಾಗೂ ವಸತಿ ವ್ಯವಸ್ಥೆ ಕಲ್ಪಿಸಿ ಇಲ್ಲಿ ಭಾಗವಹಿಸಲು ಅನುವು ಮಾಡಿಕೊಟ್ಟಿತ್ತು. ಇಲ್ಲಿನ ವಿದ್ಯಾರ್ಥಿಗಳು ಪ್ರತಿಷ್ಠಿತ ಇಜಿ ಇಂಡಿಯಾ, ಈಸಿಯಾ ಸಾಫ್ಟ್ ಹಾಗೂ ಫ್ಲಿಪ್ಕಾರ್ಟ್ ಕಂಪನಿಗಳಲ್ಲಿ ಉತ್ತಮ ವೇತನದೊಂದಿಗೆ ಆಯ್ಕೆಯಾಗಿದ್ದಾರೆ.
ನನ್ನ ಹೆಸರು ಭಾವನಾ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. Government S K S J T I ಕಾಲೇಜಲ್ಲಿ ಓದಿದ್ದು. ಆಳ್ವಾಸ್ ಪ್ರಗತಿಯಲ್ಲಿ ನನಗೆ ಇ ಜಿ ಡಿ ಕೆ ಅನ್ನೋ ಕಂಪ್ನಿಯಲ್ಲಿ five point eight lakh package ಆಗಿದೆ. ಸೊ ಆಳ್ವಾಸ್ ಪ್ರಗತಿ ಬಗ್ಗೆ ಹೇಳ್ಬೇಕಂದ್ರೆ, ಲೈಕ್ ಬರೋದಕ್ಕೆ ಮುಂಚೆ ಲೈಕ್ ತುಂಬ ಜನ ಇರ್ತಾರೆ, ಬರೋದಾ ಬೇಡವಾ, ಅಟೆಂಡ್ ಮಾಡಿದ್ರೆ ಆಗುತ್ತಾ ಇಲ್ವಾ ಅಂತೆಲ್ಲ ತುಂಬ ಭಯ ಇತ್ತು. ಬಟ್ ಯಾರು ಬಂದಮೇಲೆ ನಮ್ಮ hard work and luck both it give a chance.
ಈ ಮೇಳದ ಆಕರ್ಷಣೆ ಎಂದೇ ಅನಿಸಿದ್ದು ವಾಯ್ಸ್ ಆಫ್ ನೀಡಿ. ಇದು ವಿಶೇಷ ಚೇತನರಿಗೆಂದೇ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆ. ಇಲ್ಲಿ ವಿಕಲಚೇತನರಿಗೆ ಉದ್ಯೋಗಾವಕಾಶ ನೀಡಲಾಗುತ್ತದೆ. ಇವರ ಮುಖ್ಯ ಉದ್ದೇಶವೆಂದರೆ ವಿಶೇಷಾಂಗ ಚೇತನರು ಯಾರ ಮೇಲೆ ಅವಲಂಬಿತರಾಗದೆ ಸ್ವಾವಲಂಬಿಗಳಾಗಿ ದುಡಿಯಬೇಕನ್ನುವುದು. ಹಾಗಾಗಿ ಇಂಥವರಿಗೆ ತಮ್ಮ ಸಂಸ್ಥೆಯಲ್ಲಿ ಉದ್ಯೋಗ ಒದಗಿಸಿಕೊಡುತ್ತಿದ್ದಾರೆ. ಭಾಗವಹಿಸಿದ್ದ ಇನ್ನೂರ ಐವತ್ತೆಂಟು ಕಂಪನಿಗಳಲ್ಲಿ ಇನ್ನೂರ ಹದಿನೇಳು ಕಂಪನಿಗಳು ಐದು ಸಾವಿರದ ಒಂಬೈನೂರ ಐವತ್ಮೂರು ಜನರನ್ನ ಮುಂದಿನ ಹಂತದ ಸಂದರ್ಶನಕ್ಕೆ ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ.
fourteenth edition this year has been a grand success. We started this Alva's Pragati in the year two thousand seven and we have done roughly around twenty Udyoga Melas in different places. So this year's Udyoga Mela, the Alva's Pragati, has been a grand success. We have had two hundred fifty-seven companies coming to this drive. We had a lot of M N Cs, the international brands such as Flipkart, Amazon. We also had E G D K, E G India. We have also had Informatica, then a lot of companies. So this has become a largest placement drive in this probably South India or maybe India altogether. And we are very fortunate as a, you know, as a college to help the students in these rural areas. So we have had more than <clears throat> thousand college students from more than thousand colleges participating in, in this drive as well. Altogether, we have had, uh, students from Karnataka, Andhra Pradesh, Kerala, you know, neighboring states as well.
Alva's ಶಿಕ್ಷಣ ಪ್ರತಿಷ್ಠಾನವು ತನ್ನ ಸಿಎಸ್ಆರ್ ಚಟುವಟಿಕೆಯ ಅಡಿಯಲ್ಲಿ ಈ ಉದ್ಯೋಗ ಮೇಳದ ಸಂಪೂರ್ಣ ವೆಚ್ಚವನ್ನ ಭರಿಸಿದ್ದು, ಈ ಮೇಳದಲ್ಲಿ ಭಾಗವಹಿಸಿದ ಅಭ್ಯರ್ಥಿಗಳಿಗೆ ಮತ್ತು ಕಂಪನಿಗಳಿಗೆ ಈ ಮೇಳವು ಸಂಪೂರ್ಣ ಉಚಿತವಾಗಿತ್ತು. ಈ ರೀತಿ ಹಲವಾರು ವಿಶೇಷತೆಯೊಂದಿಗೆ ಆಳ್ವಾಸ್ ಪ್ರಗತಿ ಬೇರೆ ಉದ್ಯೋಗ ಮೇಳಗಳಿಗಿಂತ ವಿಭಿನ್ನವಾಗಿ ಮೂಡಿಬಂತು. ಇಂತಹ ಮೇಳಗಳು ಈ ಆವರಣದಲ್ಲಿ ಇನ್ನಷ್ಟು ಮೇಳೈಸಲಿ ಎಂಬುದು ನಮ್ಮ ಆಶಯ. ಆಳ್ವಾಸ್ ಜರ್ನಲಿಸಂ ಟೀಮ್ನ ಜೊತೆ Rudhir, Alva's news time, Vidyagiri.
Plastic ಬಳಕೆ ಸಂಪೂರ್ಣ ನಿಷೇಧ ಎಂಬ ಆದೇಶ ಒಮ್ಮಿಂದೊಮ್ಮೆಗೆ ಸರ್ಕಾರದಿಂದ ಬಂದರೆ ಹೇಗಿರುತ್ತದೆ? ಅದನ್ನು ಪಾಲಿಸಲು ನಮಗೆ ತುಸು ಕಷ್ಟವೇ ಸರಿ. ಯಾಕೆಂದರೆ ನಾವೆಲ್ಲ ಅಷ್ಟರ ಮಟ್ಟಿಗೆ ಪ್ಲಾಸ್ಟಿಕ್ ಅನ್ನ ಉಪಯೋಗಿಸುತ್ತೇವೆ. ಆದರೆ ಇಲ್ಲೋರ್ವ ವೈದ್ಯರು ತಮ್ಮ ಸಮಾಜವನ್ನು ಪ್ಲಾಸ್ಟಿಕ್ ಮುಕ್ತ ಸಮಾಜವನ್ನಾಗಿಸಲು ಹೊಸದೊಂದು ತಂತ್ರವನ್ನು ಜೋಡಿಸಿಕೊಂಡಿದ್ದಾರೆ. ಯಾರಿವರು, ಹೇಗಿದೆ ಇವರ ಹೊಸ ಯೋಜನೆ, ತೋರಿಸ್ತೀವಿ ಬನ್ನಿ.
ಪ್ಲಾಸ್ಟಿಕ್ ಎಂಬ ಶಬ್ದವನ್ನ ನಾವು ಹೆಚ್ಚು ಬಾರಿ ಕೇಳಿರುವುದೇ ನಿಷೇಧ ಎಂಬ ಇನ್ನೊಂದು ಪದದ ಜೊತೆಗೆ. ಅಂದ್ರೆ ನಾನ್ ಹೇಳ್ತಾ ಇರೋದು ಪ್ಲಾಸ್ಟಿಕ್ ನಿಷೇಧ ಎಂಬ ಕೂಗನ್ನೇ ನಾವು ಹೆಚ್ಚಾಗಿ ಕೇಳ್ತಾ ಬಂದಿರೋದು. ಹಾಗಂತ ಪ್ಲಾಸ್ಟಿಕ್ ಉಪಯೋಗ ನಿಂತಿಲ್ಲ, ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆಯಷ್ಟೇ. ಇದನ್ನ ಸಂಪೂರ್ಣ ನಿಷೇಧಿಸಲು ಇದಕ್ಕೆ ಪರ್ಯಾಯ ಮಾರ್ಗವೊಂದನ್ನ ಪ್ರಸನ್ನ ಕಾಕುಂಜೆ ಅವರು ತಮ್ಮ ಗೆಳೆಯರಿಂದ ತಿಳಿದುಕೊಂಡು ಬೇರೆಯವರಿಗೆ ಪರಿಚಯಿಸುತ್ತಿದ್ದಾರೆ. ಪ್ರಸನ್ನ ಅವರು ವೃತ್ತಿಯಲ್ಲಿ ಆಯುರ್ವೇದ ವೈದ್ಯರು. ವೈದ್ಯರಾಗಿದ್ದುಕೊಂಡೇ ಈ ಕೆಲಸವನ್ನ ಮಾಡುತ್ತಿದ್ದಾರೆ. ಪ್ಲಾಸ್ಟಿಕ್ನಿಂದ ತಯಾರಾಗುವ ಬ್ಯಾಗ್ಗಳಂತೆ ಹೋಲುವ ಈ ಚೀಲಗಳನ್ನ ಪರಿಸರ ಸ್ನೇಹಿ ಉತ್ಪನ್ನಗಳಿಂದ ತಯಾರಿಸುತ್ತಾರೆ. ಅಂದರೆ ಜೋಳ, ಮರಗೆಣಸಿನ ಸಹಾಯದಿಂದ ಇವುಗಳ ತಯಾರಿಯಾಗುತ್ತದೆ.
ನಮಗೆ ಪ್ಲಾಸ್ಟಿಕ್ ಇಲ್ಲದೆ ಬದುಕಲಿಕ್ಕೆ ಆಗಲ್ಲ ಅನ್ನುವಷ್ಟು ಅದು ಪ್ಲಾಸ್ಟಿಕ್ ನಮ್ಮ ಜೀವನದಲ್ಲಿ ಎಲ್ಲದರಲ್ಲೂ ಹಾಸುಹೊಕ್ಕಾಗಿದೆ. ಆದರೆ ಅದು ನಮ್ಮ ಅನಾರೋಗ್ಯಕ್ಕೂ ಕಾರಣ ಆಗ್ತಾ ಇರೋದನ್ನು ನೋಡುವಾಗ, ಎಲ್ಲ ಕಾಯಿಲೆಗಳಿಗೂ ಅದು ಒಂದು ಕಾರಣ ಆಗಿ, ಮುಖ್ಯ ಕಾರಣ ಆಗಿ ಬರ್ತಾ ಇರೋದನ್ನ ನೋಡ್ತಾ ಇದ್ದಾಗ ನನಗೆ ಇದಕ್ಕೊಂದು ಏನಾದ್ರು ಪರಿಹಾರ ಮಾಡಬೇಕು, ಏನಾದರೂ ಒಂದು ಆ ಪರ್ಯಾಯವನ್ನು ಹುಡುಕಬೇಕು ಅನ್ನೋ ತುಡಿತಾ ಇತ್ತು. ಆದರೆ ಈಗ ಸಡನ್ನಾಗಿ ಒಂದೆರಡು ತಿಂಗಳ ಹಿಂದೆ ನನಗೆ ಈ ಥರ ಹುಡುಕ್ತಿದ್ದವನಿಗೆ ಬಳ್ಳಿ ಕಾಲಿಗೆ ತೊಡರಿದ ಹಾಗೆ ಈ ಒಂದು ಸಸ್ಯಜನ್ಯ ಕಂಪೋಸ್ಟಿಬಲ್ ಕವರ್ಸ್ ಆ್ಯಂಡ್ ಬ್ಯಾಗ್ಸ್ ಸಿಕ್ತು. ಅದನ್ನು ನಮ್ಮ ಫ್ರೆಂಡ್ ಒಬ್ಬರು ಇಂಟ್ರೊಡ್ಯೂಸ್ ಮಾಡಿದ್ರು. ಅದನ್ನು ನಾನು ನೋಡಿದಾಗ ಇದು ಎಲ್ಲಿ ತಯಾರಾಗುತ್ತೆ, ಹೇಗೆ, ಏನು ಅಂತೆಲ್ಲ ಒಂದು ಸ್ವಲ್ಪ ರಿಸರ್ಚ್ ಮಾಡ್ತಾ ಹೋದಾಗೆ ಇದು ನಮಗೆ ಆಗಬಹುದು, ಪ್ಲಾಸ್ಟಿಕ್ಕಿಗೆ ಪರ್ಯಾಯವಾಗಿ ಬರಬಹುದು, ಇದನ್ನು ಉಪಯೋಗಿಸ್ಬೋದು ಅನ್ನೋ ಒಂದು ವಿಶ್ವಾಸ ಬಂತು.
ಮೊದಲಿಗೆ ಈ ಯೋಜನೆಯನ್ನ ಹೈದರಾಬಾದ್ನಲ್ಲಿ ಕೇಂದ್ರ ಸರ್ಕಾರ ಪರಿಚಯಿಸಿದ್ದು, ಬೆಂಗಳೂರಿನಲ್ಲೂ ಇದರ ಘಟಕ ಇದೆ. ಎರಡು ತಿಂಗಳಿನಿಂದ ಇದರ ತಯಾರಿ ಹೇಗೆ, ಇದರ ವಿನ್ಯಾಸವನ್ನ ಹೇಗೆ ಮಾಡುವುದು ಎಂದು ತಿಳಿದುಕೊಂಡು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಇವುಗಳನ್ನ ಯಾವ ಆಕಾರದಲ್ಲಿ ಬೇಕಾದರೂ ತಯಾರಿಸಲು ಅವಕಾಶವಿದ್ದು ಮಾರುಕಟ್ಟೆಗೆ ಯೋಗ್ಯವಾಗಿದೆ. ದಿನನಿತ್ಯ ಬಳಸುವ ಯಾವುದೇ ರೀತಿಯ ಕೈಚೀಲಗಳ ತಯಾರಿ, ಇನ್ನು ಅನೇಕ ವೈವಿಧ್ಯಮಯ ಉಪಯೋಗಿ ಬ್ಯಾಗ್ಗಳನ್ನು ಇವರು ತಯಾರಿಸುತ್ತಾರೆ.
ಇದರ ತಯಾರಿಯಲ್ಲಿ ಯಾವುದೇ ಲಾಭದ ಉದ್ದೇಶವಿಲ್ಲ. ಪ್ಲಾಸ್ಟಿಕ್ ಚೀಲಗಳು ನಮಗೆ ಒಂದು ರೂಪಾಯಿಗೆ ದೊರೆತರೆ ಈ ಚೀಲಗಳಿಗೆ ಇದಕ್ಕಿಂತ ಮೂವತ್ತು ಶೇಕಡ ಹೆಚ್ಚು ಹಣ ಖರ್ಚು ಮಾಡಬೇಕಾಗುತ್ತದೆ. ಪರಿಸರ ಸಂರಕ್ಷಣೆಗೆ ಹೀಗೆ ಸಣ್ಣ ಮಟ್ಟದ ಕೊಡುಗೆ ನೀಡುವುದರಿಂದ ಯಾವುದೇ ನಷ್ಟವಿಲ್ಲ ಎನ್ನುವುದು ಅವರ ಅಭಿಪ್ರಾಯ.
ಇದು ಡಿ ಆರ್ ಡಿ ಒ, ನಮ್ಮ ದೇಶದ ಹೆಮ್ಮೆಯ ಸಂಸ್ಥೆ, ಕೇಂದ್ರ ಸರ್ಕಾರದ ಸಂಸ್ಥೆ, Defence Research and Development Organisation D R D ಒದ ಒಂದು ಉತ್ಪನ್ನ. ಇದು ಹೈದರಾಬಾದ್ನಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಅಂದರೆ ಅಲ್ಲೇ ಅದರದ್ದು ರಾ ಮೆಟೀರಿಯಲ್ ಪ್ರಿಪೇರ್ ಆಗುತ್ತೆ. ಆ ರಾ ಮೆಟೀರಿಯಲ್ ಪೆಲೆಟ್ಗಳ ರೂಪದಲ್ಲಿ ಬರುತ್ತೆ. ಬೆಂಗಳೂರಲ್ಲೂ ಫ್ಯಾಕ್ಟರಿ ಇದೆ. ಅಲ್ಲಿಗೆ ಆ ರಾ ಮೆಟೀರಿಯಲ್ ಬಂದು ಅದು ಚೀಲಗಳ, ರ್ಯಾಪ್ಗಳ, ಶೀಟ್ಗಳ ರೂಪವನ್ನು ಪಡೆದುಕೊಳ್ಳುತ್ತೆ. ಅಲ್ಲಿಂದ ಮಾರ್ಕೆಟಿಂಗ್ ಆಗಿ ನಮಗೆ ಇಲ್ಲಿಗೆ ಡೀಲರ್ಸಿಗೆ ಬರುತ್ತೆ.
ಈ ಬ್ಯಾಗ್ಗಳಿಗೆ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಿಂದ ಸರ್ಟಿಫಿಕೇಟ್ ದೊರಕಿದೆ. ವೈದ್ಯನಾಗಿ ಕೇವಲ ರೋಗಿಯ ಆರೋಗ್ಯ ವೃದ್ಧಿ ಮಾತ್ರವಲ್ಲದೆ ಪರಿಸರ ಅಭಿವೃದ್ಧಿಗಾಗಿಯೂ ಕೆಲಸ ಮಾಡುತ್ತಿರುವ ಇವರು ಇನ್ನಷ್ಟು ಜನರಿಗೆ ಮಾದರಿಯಾಗಲಿ. ಇಂತಹ ಯೋಜನೆಗಳಿಗೆ ಮುಂದಿನ ಪೀಳಿಗೆಗೆ ಸ್ವಚ್ಛಂದ ಪರಿಸರ ದೊರಕುವಂತಾಗಲಿ ಎಂಬುದು ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ರುಧೀರ್ ಜೊತೆ ವಿನೀತ್, ಆಳ್ವಾಸ್ ನ್ಯೂಸ್ ಟೈಮ್, ಮೂಡಬಿದ್ರೆ.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಸಮುದ್ರದ ಅಲೆಗಳೊಡನೆ ಸೆಣಸಾಡುವ ಸರ್ಫರ್ಗಳು, ಸಮುದ್ರದ ದಡದಲ್ಲಿ ನಿಂತು ಸಾಹಸಿ ದೃಶ್ಯವನ್ನು ಸೆರೆ ಹಿಡಿಯುವ ಕ್ಯಾಮರಾಮ್ಯಾನ್ಗಳು, ಇದನ್ನು ನೋಡಲು ಬಂದ ಸಾಕಷ್ಟು ಸಂಖ್ಯೆಯ ಪ್ರವಾಸಿಗರು, ಇದರ ಜೊತೆಗೆ ಸುಂದರವಾದ ವಾತಾವರಣ, ಇವೆಲ್ಲ ನಮಗೆ ಕಾಣಸಿಕ್ಕಿದ್ದು ಎಲ್ಲಿ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಮರುಭೂಮಿ ಪ್ರದೇಶದಿಂದ ಕೊಂಚ ದೂರ ಸಾಗುತ್ತಾ ಹೋದಂತೆ ಕಾಣಸಿಕ್ಕಿದ್ದು ಅಲೆಗಳ ನರ್ತನ. ಅದ ನೋಡುತ್ತಾ ನಿಂತಾಗ ಅಲ್ಲೇ ಒಂದಿಷ್ಟು ಜನ ನಿಂತಿರುವುದನ್ನು ನೋಡಿದಾಗ ಏನಿದು, ಯಾರಿವರು ಅಂತೆನಿಸಿತು. ಮತ್ತೆ ಗೊತ್ತಾಯ್ತು ಇವರೆಲ್ಲ ಬಂದಿರೋದು ಸರ್ಫಿಂಗ್ ಮಾಡೋಕೆ ಅಂತ. ಮಂಗಳೂರು ನಗರದ ಸುರತ್ಕಲ್ನ ಸಸಿಹಿತ್ಲು ಬೀಚ್ನಲ್ಲಿ ಮಂತ್ರ ಸರ್ಫಿಂಗ್ ಕ್ಲಬ್ ಮತ್ತು ಸ್ವಾಮಿ ಫೌಂಡೇಶನ್ ಆಶ್ರಯದಲ್ಲಿ ಭಾರತದ ಸರ್ಫಿಂಗ್ ಫೆಡರೇಷನ್ ರಾಷ್ಟ್ರೀಯ ಮಟ್ಟದ ಸರ್ಫಿಂಗ್ ಚಾಂಪಿಯನ್ಶಿಪ್ ಆಯೋಜಿಸಿತ್ತು. ಸಸಿಹಿತ್ಲು ಬೀಚ್ನಲ್ಲಿ ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ, ಪಾಂಡಿಚೇರಿ ಮುಂತಾದ ರಾಜ್ಯಗಳಿಂದ ಸರ್ಫರ್ಗಳು ಬಂದು ಈ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿದ್ದರು. ಸರ್ಫರ್ಗಳ ಈ ಸಾಹಸವನ್ನು ನೋಡಲು ದೇಶ ವಿದೇಶಗಳಿಂದ ಪ್ರವಾಸಿಗರ ದಂಡೇ ಹರಿದು ಬಂದಿತ್ತು. ಮೂರು ದಿನಗಳ ಕಾಲ ನಡೆದ ಸರ್ಫಿಂಗ್ ಚಾಂಪಿಯನ್ಶಿಪ್ನಲ್ಲಿ ಪುರುಷರ, ಮಹಿಳೆಯರ, ಹದಿನಾರು ವರ್ಷದ ಬಾಲಕ ಬಾಲಕಿಯರ ವಿಭಾಗದಲ್ಲಿ ಸ್ಪರ್ಧೆ ನಡೆಯಿತು. ಇದರಲ್ಲಿ ಪುರುಷರ ವಿಭಾಗದಲ್ಲಿ ಆಜಿಶ್ ಅಲಿ ಹಾಗೂ ಮಹಿಳೆಯರ ವಿಭಾಗದಲ್ಲಿ ಕಮಲಿ ಮೂರ್ತಿ ಪ್ರಥಮ ಸ್ಥಾನವನ್ನು ಮುಡಿಗೇರಿಸಿಕೊಂಡರು.
ಆ, It's my, it's my fourth time here coming here to Mangalore. So I just won my uh, National Open uh, Championship. I came first in the competition. And uh, every time we come here, it's like the waves are really fun here, and uh, also like big uh, monsoon waves. F- First ten minutes I was very nervous, and after that I got like one wave, which I got like seven point, and then after that the nerves, like everything is gone, and then I, I surfed my, like I surfed freely after that. Yeah, pretty much, yeah, that's why, that's how I won.
ಎಲ್ಲ ಸಮುದ್ರಗಳಲ್ಲಿ ಸರ್ಫಿಂಗ್ ಮಾಡಲು ಸಾಧ್ಯವಿಲ್ಲ, ಯಾಕೆಂದರೆ ಸಮುದ್ರದ ಅಲೆಗಳನ್ನು ಮತ್ತು ಅಲೆಗಳ ಮಟ್ಟವನ್ನು ಪರಿಶೀಲನೆ ಮಾಡಿ ಸರ್ಫಿಂಗ್ ಮಾಡಬೇಕಾಗುತ್ತದೆ. ಕರ್ನಾಟಕದಲ್ಲಿ ಹಲವಾರು ಬೀಚ್ಗಳಿದ್ದರೂ ಸಹ ಸಸಿಹಿತ್ಲು ಬೀಚ್ನಲ್ಲಿ ಸರ್ಫಿಂಗ್ ಮಾಡಲು ತುಂಬಾ ಉಪಯುಕ್ತವಾಗಿದೆ. ಇಲ್ಲಿ ಅಲೆಗಳು ಸರಿಸಮಾನವಾಗಿ ಬರುತ್ತದೆ ಹಾಗೂ ಸುಂದರವಾದ ವಾತಾವರಣವನ್ನು ಹೊಂದಿದೆ. ಆದ್ದರಿಂದ ಇಲ್ಲಿ ರಾಷ್ಟ್ರೀಯ ಮಟ್ಟದ ಸರ್ಫಿಂಗ್ಗಳನ್ನು ಆಯೋಜಿಸಲಾಗುತ್ತದೆ. ಇದರಿಂದ ಸಸಿಹಿತ್ಲು ಬೀಚ್ ಪ್ರಸಿದ್ಧಿಯನ್ನು ಪಡೆದುಕೊಳ್ಳುತ್ತಿದೆ ಎಂದೇ ಹೇಳಬಹುದು.
ಸರ್ಫಿಂಗು ಕ್ರೀಡೆ ಅಂದರೆ ತುಂಬ ಇಷ್ಟ ನನಗೆ. ಇದು ನಾನು ಸುಮಾರು ಒಂದು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಬಟ್ ಬೇರೆ ಕ್ರೀಡೆಗಳಿಗಿಂತ ಇದು ನೇಚರ್ ಮೇಲೆ ಡಿಪೆಂಡೆಂಟ್ ಆಗಿರೋದ್ರಿಂದ ಅದು ಸ್ವಲ್ಪ ಕಷ್ಟಕರವಾದ ಕ್ರೀಡೆ. ಬಟ್ ಮಾಡ್ತಾ ಒಳ್ಳೆ ಎಕ್ಸರ್ಸೈಸ್ ಆಗುತ್ತೆ, ಬೇರೆ ಎಲ್ಲ ಫಿಟ್ನೆಸ್ ಆ್ಯಕ್ಟಿವಿಟೀಸ್ಗಿಂತ ಚೆನ್ನಾಗಿರುತ್ತೆ ಮತ್ತು ಫನ್ ಇರುತ್ತೆ. ಅಂದರೆ ನಮಗೆ ಟೈಮೇ ಗೊತ್ತಾಗೋದಿಲ್ಲ ಇದು ಹೇಗೆ ಪಾಸ್ ಆಗುತ್ತೆ ಅಂತ. ತುಂಬ ನಾವು ಎಷ್ಟು ಗಂಟೆಗಳ ಗಂಟೆ ಪ್ರಾಕ್ಟೀಸ್ ಮಾಡಿದ್ರೂ ನಮಗೆ ತಿಳಿಯೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಮತ್ತು ಈ ಕರ್ನಾಟಕದಲ್ಲಿ ಸಸಿಹಿತ್ಲು ಬೀಚಲ್ಲಿ ಮಾತ್ರ ಈ ಅಲೆಗಳು ಬರೋದ್ರಿಂದ ಹೆಚ್ಚಾಗಿ ಕರ್ನಾಟಕದಲ್ಲಿ ಕಲಿಯೋದಕ್ಕೆ ತುಂಬ ಒಳ್ಳೆಯ ಆಪರ್ಚುನಿಟಿ ಇದೆ ಇಲ್ಲಿ.
ಸರ್ಫಿಂಗ್ ಮಾಡುವವರು ನೀರಿನ ಅಲೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಹೊಂದಿರಬೇಕು. ಹಾಗೆ ಯಾವ ಮಟ್ಟದ ಅಲೆಗಳಲ್ಲಿ ಯಾವ ರೀತಿ ಸರ್ಫಿಂಗ್ ಮಾಡಬೇಕು ಎಂಬುದನ್ನು ತಿಳಿದುಕೊಂಡಿರಬೇಕು. ಮುಖ್ಯವಾಗಿ ಈಜುವಲ್ಲಿ ಪರಿಣಿತಿಯನ್ನು ಹೊಂದಿರಬೇಕಾಗುತ್ತದೆ. ಹಸಿರು ಬಣ್ಣದ ಫ್ಲ್ಯಾಗ್ ಕಾಣಿಸಿದ ನಂತರ ಸರ್ಫಿಂಗ್ ಮಾಡಲು ರೆಡಿಯಾಗುತ್ತಾರೆ. ಸರ್ಫಿಂಗ್ ಮಾಡುವವರು ಕಾಲಿಗೆ ಒಂದು ಬೆಲ್ಟನ್ನು ಕಟ್ಟಿಕೊಳ್ಳುತ್ತಾರೆ, ಯಾಕೆಂದರೆ ಅವರು ಸರ್ಫಿಂಗ್ ಮಾಡುವಂಥ ಬೋರ್ಡ್ ಅಲೆಗಳಲ್ಲಿ ತೇಲಿ ಬೇರೆ ಕಡೆ ಹೋಗಬಾರದು ಎಂಬ ಉದ್ದೇಶದಿಂದ. ಚಲಿಸುವ ನೀರಿನ ಅಲೆಯ ಮುಂಭಾಗದ ಮೇಲೆ ಸವಾರಿಯನ್ನು ಮಾಡಲು ಬೋರ್ಡನ್ನು ಬಳಸಲಾಗುತ್ತದೆ. ಸರ್ಫಿಂಗ್ ಅನ್ನು ಜನರು ಕುತೂಹಲದಿಂದ ನೋಡುತ್ತಾರೆ.
Surfing ಅನ್ನು ವಿವಿಧ ಶೈಲಿಯಲ್ಲಿ ಮಾಡಲಾಗುತ್ತದೆ. ಸರ್ಫಿಂಗ್ ಬೋರ್ಡ್ನ ಮೇಲೆ ಮಲಗಿಕೊಂಡು ಹಾಗೂ ಈಜುತ್ತಾ ಅದರ ಮೇಲೆ ನಿಂತು ಸಾಗುವ ಸಾಹಸವನ್ನು ಮಾಡುತ್ತಾರೆ. ಸರ್ಫರನು ಅಷ್ಟೊಂದು ಪರಿಣಿತಿಯನ್ನು ಹೊಂದಿದರೆ ಮಾತ್ರ ಸಮುದ್ರದಲ್ಲಿ ಸರ್ಫಿಂಗ್ ಮಾಡಲು ಸಾಧ್ಯ. ಮುಖ್ಯವಾಗಿ ಆತನು ಬ್ಯಾಲೆನ್ಸ್ ಮಾಡುವುದನ್ನು ತಿಳಿದಿರಬೇಕು. ಸರ್ಫಿಂಗ್ ಕೇವಲ ಮನರಂಜನೆಗೆ ಮಾತ್ರವಲ್ಲದೆ ಮಾನಸಿಕವಾಗಿ, ದೈಹಿಕವಾಗಿಯೂ ಆರೋಗ್ಯಕ್ಕೆ ಸಹಕಾರಿಯಾಗಿದ್ದು, ಕಡಲ ತೀರದ ಅಲೆಗಳನ್ನು ಹಿಡಿಯುವುದು ಸರ್ಫಿಂಗ್ ಎಂದು ಕರೆಯಲಾಗುತ್ತದೆ ಎನ್ನುತ್ತಾರೆ ಮಂತ್ರ ಕ್ಲಬ್ನ ಡೈರೆಕ್ಟರ್.
ಕಡಲ ತೀರದಲ್ಲಿ ನೀವು ಅಲೆನ ಕ್ಯಾಚ್ ಮಾಡಿ ಇದು ಮಾಡೋದನ್ನ ಸರ್ಫಿಂಗ್ ಅಂತ ಕಲಿಯೋದು. ಇದು ತುಂಬ ಒಂದು ಹೇಗೆ ಆ, ನಿಮ್ಮ ಒಂದು ಫಿಸಿಕಲ್ ಫಿಟ್ನೆಸ್ಗಾಗಲಿ, ಒಂದು ಮೆಂಟಲ್ ವೆಲ್ ಬೀಯಿಂಗಿಗೆ, ಮಾನಸಿಕ ಇದಕ್ಕೆ ತುಂಬ ಒಳ್ಳೆಯದು. ಯಾಕಂದರೆ ನೀವು ಏನೇ ಒಂದು ಈ ಪರಿಸರ ಅಥವಾ ನಿಸ್ ಇದರಲ್ಲಿ ನೇಚರಲ್ಲಿ ಮಾಡೋ ಒಂದು activity will always give you good ಇದು ಫಿಸಿಕಲಿ ಮತ್ತು ಮೆಂಟಲ್ ಆಗಿ you will be in a good state of health. So ಆ ಒಂದು ಇದರಲ್ಲಿ ನಿಮಗೆ surfing is a very good activity. ಆ ಥರ ತುಂಬ ಸುಮಾರು ಈಗ ಏನಂತಂದರೆ ನಮ್ಮ ಇ- ಇಡೀ ದೇಶಾದ್ಯಂತ ಎಲ್ಲ ಎಲ್ಲ ಕಡೆನೂ ಜನ ಬರೋ ಶುರು ಮಾಡಿದ ಮಾಡಿದ್ದಾರೆ. ಎಲ್ಲರೂ ಈ ನಮ್ಮ ಮಂಗಳೂರಿಗೆ, ದಕ್ಷಿಣ ಕನ್ನಡ, ಉಡುಪಿ ಅಂತ ಪ್ರದೇಶಕ್ಕೆ ಬಂದು ಸರ್ಫಿಂಗ್ ಕಲಿಯೋದಕ್ಕೆ ಬರ್ತಾ ಇದ್ದಾರೆ. ಯಾಕಂದರೆ it is so beneficial. ಮತ್ತು ಟೂರಿಸಮ್ ಇದರಿಂದ ತುಂಬ ದೊಡ್ಡ ಇಂಪಾರ್ಟೆಂಟ್ ಆ್ಯಕ್ಟಿವಿಟಿ, ತುಂಬ ಟೂರಿಸಮ್ ಪ್ರಮೋಷನ್ ಮಾಡ್ಬೋದು. ಸೊ ಮತ್ತು ಈ ಥರ ಇವೆಂಟ್ಸ್ ನಡೆಯೋದ್ರಿಂದ ಏನಾಗುತ್ತೆ ಅಂದರೆ there is a lot of promotion, ತುಂಬ ಜನಕ್ಕೆ ಗೊತ್ತಾಗುತ್ತೆ ಇದ್ರ ಬಗ್ಗೆ ವಿಷಯ ಅದರಲ್ಲಿ.
ಸರ್ಫಿಂಗ್ ಸಂಸ್ಕೃತಿ ಬೆಳೆಸುವ ಜೊತೆಗೆ ಪ್ರವಾಸೋದ್ಯಮ ಹಾಗೂ ಜಲಸಾಹಸ ಕ್ರೀಡೆಗಳಿಗೆ ಹೆಚ್ಚು ಒತ್ತು ಕೊಡುತ್ತದೆ. ಸರ್ಫಿಂಗ್ ಬೆಳವಣಿಗೆಗೆ ಬೇಕಾದ ಎಲ್ಲ ಅವಕಾಶಗಳು ಸಸಿಹಿತ್ಲು ಬೀಚ್ನಲ್ಲಿ ಸಿಗುತ್ತದೆ ಎನ್ನುವುದೇ ವಿಶೇಷ. ಸಸಿಹಿತ್ಲು ಬೀಚ್ ಇಂದು ಹೆಚ್ಚಿನ ರೀತಿಯಲ್ಲಿ ಜನರನ್ನು ಆಕರ್ಷಿಸುತ್ತಿದ್ದು, ಇದರಿಂದ ಪ್ರವಾಸೋದ್ಯಮವು ಬೆಳವಣಿಗೆಯಾಗುತ್ತಿದೆ. ಇಂತಹ ಕಾರ್ಯ ಇನ್ನಷ್ಟು ಬೆಳೆಯಲಿ. ಕ್ಯಾಮರಾ ಪರ್ಸನ್ ರಾಹುಲ್ ಸುವರ್ಣ ಜೊತೆ ನಾರಾಯಣ್ ಭಟ್, ಆಳ್ವಾಸ್ ನ್ಯೂಸ್ ಟೈಮ್, ಸಸಿಹಿತ್ಲು.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.